ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ Rakshith Shedimane. ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಮ್ಮನೆ ಬಾಮಿಂಗೆ ಕಾಣಿ ಮೀನು ಇಲ್ಲ ಮಾರೆ. ಮೊದಲು ಮೀನು ಇದ್ದಿದ್ದು ಸುಮಾರು ಎಲ್ಲ ಹೋದು. ಅದಕ್ಕೆ ಈಗ ಒಂದು ಹೊಳಿ ಬದಿ ಹೋಗಿ ಒಂದು 4 ಕಾಣಿ ಮೀನು ಹಿಡ್ಕೊಬಪ್ಪ. ಅದಕ್ಕೊಂದು ಒಳ್ಳೆ ಐಡಿಯಾ ಇತ್ತು. ಮೊದಲು ಪಪ್ಪ ಎಲ್ಲ ಅದನ್ನು ಯೂಸ್ ಮಾಡ್ತಿದ್ದೀರಪ್ಪ ಮೀನೆಲ್ಲ ಹಿಡೋಕೆ. ನಿಮ್ಗೆ ತೋರಿಸ್ತೀವಿ ಬನ್ನಿ. ಇದಕ್ಕೊಂದು ಫಸ್ಟ್ ಬಕೆಟ್ ಬೇಕು. ಬಕೆಟ್ ಒಳಗೆ ಸ್ವಲ್ಪ ಅನ್ನ, ಮತ್ತು ಅದಕ್ಕೆ ತೆಂಗಿನ ಎಣ್ಣೆ, ಮತ್ತೊಂದು ಬಟ್ಟಿ ಮೇಲೆ ಕಟ್ಟೋಕೆ, ಅದಕ್ಕೊಂದು ಬಳ್ಳಿ. ಮತ್ತು ಫಸ್ಟಿಗೆ ಈ ಬಕೆಟಿಗೆ ಅನ್ನ ಮತ್ತು ತೆಂಗಿನ ಎಣ್ಣೆ ಮಿಕ್ಸ್ ಮಾಡೋದನ್ನ ಇದಕ್ಕೆ ಹೈಕಂಬ. ಫಸ್ಟಿಗೆ ಸ್ವಲ್ಪ ತೆಂಗಿನ ಎಣ್ಣೆ ಹಾಕರ್ಸಿ, ಸ್ವಲ್ಪ ತೆಂಗಿನ ಎಣ್ಣೆ ಎಲ್ಲ ಸಮ ಮಿಕ್ಸ್ ಮಾಡ್ಕೊಂಡು ಉಪ್ಪು ಹಾಕಿ ಮಾಡಿ ಮಿಕ್ಸ್ ಮಾಡ್ಕೊಂಡು ಇದನ್ನು ತಕೊಂಡೈ ಈ ಬಕೆಟಿಗೆ ಹಾಕರ್ಸಿ, ಸ್ವಲ್ಪ ಬಿಜಿ ಬಿಜಿ ಮಾಡಿಸಿ. ಅದು ಎಣ್ಣೆ ಎಲ್ಲ ನೀರಿಗೆ ಮುಳುಸ್ರು ಕೂಡಲೇ ಬಕೆಟ್ ಎಣ್ಣೆ ಎಲ್ಲ ಮೇಲ್ ಬತ್ತ, ಪಸಿ ಎಣ್ಣೆ ಪಸಿ. ಅಷ್ಟೊತ್ತಿ ಮೀನೆಲ್ಲ ಹೊತ್ತು ಒಳಗೆ ಹೋದೋಗಿ ಹೊರಗೆ ಬಪ್ಕತ್ತಿಲ್ಲ. It's a trap. ಈ ಮೀನುಗಳು ಬೆಳಿಗ್ಗೆ ಬೆಳಿಗ್ಗೆ ಯಾರ ಮುಖ ಕಂಡಿದ್ವೇನು, ನಾನು ಬಿಡುವುದಿಲ್ಲ ಇವತ್ತಂತ. ಎಲ್ಲ ಹಾಕೊಂಡ್ರ ಮೇಲೆ ಇದಕ್ಕೊಂದು ಸುತ್ತ ಬಟ್ಟಿ ಕಟ್ಟಕ್ಕೆ, ಅದಕ್ಕೆ ಟೈಟ್ ಮಾಡಿ ಬಳ್ಳಿ ಕಟ್ಟಕ್ಕೆ. ಮತ್ತೆ ಬಟ್ಟಿ ಇತ್ತು, ಬಳ್ಳಿ ಇಲ್ಲಿತ್ತು, ಕಟ್ಕಂಬ ಫಸ್ಟಿಗೆ. ಫಸ್ಟ್ ಬಟ್ಟಿ ಕಟ್ಟುವ. ಈ ತರ ಮಾಡಿ ಹೈಕೊಂಡು ಬಳ್ಳಿನ ಟೈಟ್ ಮಾಡಿ ಕಟ್ಟು. ಟೈಟ್ ಮಾಡಿ ಕಟ್ಟಕ್ಕೆ ಇಲ್ದಿದ್ರೆ ಮೀನೆಲ್ಲ ಹೊರಗೋತು. ಬಟ್ಟೆ ಎಲ್ಲ ಚೂರು ಟೈಟ್ ಮಾಡ್ಕೊಂಡು ಅದಕ್ಕೆ ಒಂದು ಬಟ್ಟಿ ಮಾಡ್ಕೊ.
ಎಲ್ಲ ಕಟ್ಟಿ ಆಯ್ತು. ಮಧ್ಯೆ ಒಂದು ಹೋಲ್ ಮಾಡ್ಕ ಸಾಕಿ. ಒಂದು ಹೋಲ್ ಆಯ್ತು.
ಚೂರು ಹೆಚ್ಚು.
ಹೋಲ್ ಆಯ್ತು. ಇದನ್ನ ಇನ್ನು ಹೊಳಿ ತಕೊಂಡೆ ಮುಳ್ಸಿಡ್ಕ ನೀರಂಗ. ಕಡೆಗೆ ಎಷ್ಟು ಮೀನು ಬೀಳ್ತೋ ಕಾಂಬ ಕಡೆ. ಇದು ಒಳ್ಳೆ ಕತಿ ಆಯ್ತು ಮಾರೆ. ನಾನು ಮೀನು ಇಡುವ ಅಂದು ಬಂದದ್ದು, ಎಲ್ಲ ಇದನ್ನೆಲ್ಲ ಹಿಡ್ಕೊಂಡು ಬಂದು ರೆಡಿ ಮಾಡಿ ಎಲ್ಲ. ಇಲ್ಲಿ ಕಂಡ್ರೆ ಕೇಸರಿ ನೀರು ಆತಿತ್ತು. ಈ ಕರ್ಮ ಆಯ್ತು ಮಾರೆ. ಇದ್ರಂಗೆ ಎಂತ ಮೀನು ಹಿಡಿದಿದೆ? ಅಂತಕ್ಕೂ ಮೀನು ತೋರುದು ಇಲ್ಲ, ಎಲ್ಲ ಒಂದು ಹಿಡುದು ಮಾರೆ. ಅಗಲಿ ಆಯ್ತು. ಕಾಂಬ ಕಡೆಗೆ ಸಾಯಂಕಾಲ ಬತ್ತಿ ನೀರೆಲ್ಲ ಕ್ಲೀನ್ ಆದ್ಮೇಲೆ. ಎಲ್ಲಾರು ಮೀನೆಲ್ಲ ಜಾಸ್ತಿ ಎಲ್ಲಿತ್ಕೊಂಡು ಅಲ್ಲಿ ಇಟ್ಟರು ಈಗ ಗೊತ್ತಾತ್ಲ ಕೆಸರಂಗೆ ಎಂಥದ್ದು ಗೊತ್ತಾಗ್ತಿಲ್ಲ. ಈಗ ಪುನಃ ಬಂದು ಹಿಡ್ಕೊಂಡು ನೀರೆಲ್ಲ ಸ್ವಲ್ಪ ಕ್ಲೀನ್ ಆಯ್ತಪ್ಪ ಈಗ. ಆಗಳ ಒಳ್ಳೆ ಕೆಸರಿದ್ದಿತ್ತು. ಕಾಂಬ ಓಲೆಲ್ಲಾರು ಇಲ್ಲಿದ್ರೆ ಅಲ್ಲ, ಇಲ್ದಿದ್ರೆ ಇಲ್ಲೆಲ್ಲ ಹಿಡಕ್ ಎಲ್ಲಾರು ಒಂದಕ್ಕೆ ಇಡುವ ಕಾಂಬ ಅಂತ ಬಂದು. ಇವತ್ತು ನಾಲ್ಕು ಕಾಣಿ ಹಿಡ್ಕೊಂಡಿಲ್ಲ ಎಂದರೆ ಇಲ್ಲಿ ಸ್ವಲ್ಪ ಜಾಸ್ತಿ ಇತ್ತು. ಮೀನು ಬೀಳ್ತಾ ಇರುತ್ತೆ. ಹೌದು, ವರ್ಕ್ ಆಗ್ತಾ ಇದೆ. ಕಾಣಿ ಮೀನು ಸಿಕ್ತು ಕಾಂಬ. ಒಂದು ಕಾಲ ಹಿಡ್ಕೊಂಡು ಮೀನು ಬರ್ತಾ ಸಿಗ್ತಿಲ್ಲ. ನೀರು ಜಾಸ್ತಿ ಇತ್ತು ಮಾರ್ರೆ, ಇಲ್ಲಿ. ಜಾಸ್ತಿ ಇತ್ತು ನೀರು. ನೀರು ಎಳ್ಕೊಂಡು ಹೋಗ್ತೇನೆ ಅಂತ ಕಲ್ಲು ಇಟ್ಟಿದ್ದು ಇದ್ರಾಗೆ ಕಲ್ಲು. ಮತ್ತೆ 10 ನಿಮಿಷ. ಎಷ್ಟು ಸಿಕ್ಕುತ್ತೆ ಗೊತ್ತಿಲ್ಲ. ತಗೊಂಡಿದ್ದೀವಿ.